ಕಲಬುರಗಿಯ ಮಹಾನಗರಕ್ಕೆ ಹಿರೇಮಠವಾಗಿರುವ ಬ್ರಹ್ಮಪುರದ ಚೌಧಾಪುರ ಹಿರೇಮಠದಲ್ಲಿ ಪ್ರತಿ ವರ್ಷ ಅಂತ ಈ ವರ್ಷವೂ ಕೂಡ ಶತಾಯುಷಿ ಲಿಂಗೈಕ್ಯ ಶಾಂತಿವೀರ ಶಿವಾಚಾರ್ಯರ ನಲವತ್ತ್ ಮೂರನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಹತ್ತು ಹಲವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ವಿಶೇಷವಾಗಿ ಶ್ರೀಮಠದ ಆವರಣದಲ್ಲಿ ಯಾಕಂದರೆ ಈ ಒಂದು ಈ ಎರಡು ಸಾವಿರದ ಇಪ್ಪತ್ತೈದು ವಿಶೇಷವಾಗಿ ಸುವರ್ಣ ಅಕ್ಷರದಲ್ಲಿ ಬರುವಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಶ್ರೀಮಠದ ಆಯೋಜಿಸಲಾಗಿದೆ ಶಾಂತಿವೈರ ಶಿವಾಚಾರ್ಯರ ನಲವತ್ತ್ ಮೂರನೇ ಪುಣ್ಯಸ್ಥ ಅಂಗವಾಗಿ ಶ್ರೀಮಠದಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಪ್ಪತ್ತೈದರಿಂದ ದಿನಾಂಕ ಎರಡು ಸಾರಿ ಆರು ಎರಡು ಇಪ್ಪತ್ತೈದರವರೆಗೆ ಮಹಾದಾಸೋಹಿ ಶರಣಬಸವೇಶ್ವರ ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ತದನಂತರ ವಿಶೇಷವಾಗಿ ಜ ಫೆಬ್ರವರಿ ಏಳನೇ ತಾರೀಕು ನಮ್ಮ ಶರಣಬಸೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ಜಗದ್ಗುರು ಅವರ ನೇತೃತ್ವದಲ್ಲಿ ಹಾಗೂ ವಿವಿಧ ಕೇಂದ್ರ ಮಂತ್ರಿಗಳು ಹಾಗೂ ರಾಜ್ಯ ಮಂತ್ರಿಗಳು ಹಾಗೂ ನಮ್ಮ ನಾಡಿನ ಗಣ್ಯರು ಅವರನ್ನು ಇವರೆಲ್ಲ ಒಳಗೊಂಡು ಹನ್ನೊಂದು ಸಾವಿರ ಸುಮಂಗಲಿಯರಿಗೆ ಒಂದು ಉಡಿ ತುಂಬುವ ಕಾರ್ಯಕ್ರಮವನ್ನು ಶ್ರೀಮಠದಿಂದ ಹಮ್ಮಿಕೊಳ್ಳಲಾಗಿದೆ ವಿಶೇಷವಾಗಿ ಇವೆಲ್ಲ ಒಂದು ದಿನ ನಡೆಯುತ್ತಂಥ ಕಾರ್ಯಕ್ರಮಗಳಲ್ಲಿ ಅನೇಕ ವಿವಿಧ ಚಂಡಿ ಆಗಿರುವುದು ಹೋಮ್ ಹವನಗಳನ್ನು ಮಾಡ್ತಾ ಇದ್ದೀವಿ ಅದೇ ರೀತಿ ಶಾಂತಿವೀರ ಶಿವಾಚಾರ್ಯ ಒಂದು ಶಿಲಾಮಂಟಪ ಹಾಗೂ ಚೌಧಾಪುರಿಯರ ಮಠ ಶಿಲಾಮಠವನ್ನು ಒಂದು ಲೋಕಾರ್ಪಣೆಗೊಳ್ತಾ ಇದೆ ಅದಕ್ಕಾಗಿ ಎಲ್ಲ ಕಲಬುರಗಿ ಮಹಾನಗರ ಜನತೆಗೆ ನಾವು ಒಂದು ವಿನಂತಿ ಮಾಡಿಕೊಳ್ತೇವೆ ಈ ಒಂದು ಅರ್ಥಗರ್ಭಿತ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಾವುಗಳೆಲ್ಲ ಪಾಲ್ಗೊಂಡು ಈ ಒಂದು ಪರಮ ಪೂಜ್ಯರ ಶಡಸ್ಥಲಭೂಮಿ ರಾಜಶೇಖರ ಶಿವಾಚಾರ್ಯರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮ ನಡೆಯಲಿದೆ ತಾವುಗಳೆಲ್ಲ ಬಂದು ಶ್ರೀಮಠದ ಆಶೀರ್ವಾದ ಪಡೆಯಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೀವಿ ಶಾನಗೌಡ ಪಾಟೀಲ್ ಬಂಪುರ್ ಕಲಬುರಗಿ